ಇದೊಂದು ರೋಚಕ ಕಹಾನಿ. ಈ ಸ್ಟೋರಿ ಮುಂದೆ ಸಿನಿಮಾಗಳಲ್ಲಿ ಬರೋ ಟ್ವಿಸ್ಟ್ಗಳು ಕೂಡ ಏನೇನೂ ಇಲ್ಲ. ಆದ್ರೆ ಈ ಸ್ಟೋರಿಯಲ್ಲಿ ಎರಡೆರಡು ಆಂಗಲ್ಗಳಿದ್ದು ಕೊನೆಗೆ ಪೊಲೀಸರು ಕೊಡೋ ಮೂರನೇ ಆಂಗಲ್ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಕೊಟ್ಟಿತ್ತು. ಆಗ್ಲೇ ಬಯಲಾಗಿದ್ದು ನೋಡಿ ಅದೊಬ್ಬ ಕಾಮಿನಿಯ ಕಾಮದಾಟದ ರೋಚಕ ಕಹಾನಿ. ಅದು ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ ಏಳರ ಮಧ್ಯರಾತ್ರಿ ಒಂದು ಗಂಟೆ ಸುಮಾರು ಬೆಂಗಳೂರಿನ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಮೂವತ್ತೈದು ವರ್ಷದ ನೇತ್ರ ಎಂಬಾಕೆ ಬಂದಿದ್ಲು. ಅರ್ಧರಾತ್ರಿಯಲ್ಲಿ ಮಹಿಳೆಯೊಬ್ಳು ಕೂಲಾಗಿ ಯಾವುದೇ ಆತಂಕ ಇಲ್ಲದೆ ಸ್ಟೇಷನ್ಗೆ ಬರ್ತಿರೋದನ್ನ ನೋಡಿ ಪೊಲೀಸರಿಗೆನೆ ಟೆನ್ಷನ್ ಶುರುವಾಗಿತ್ತು. ಆಕೆ ಐಷಾರಾಮಿ ಕಾರನ್ನ ಸ್ಟೇಷನ್ ಮುಂದೆ ನಿಲ್ಲಿಸಿ ಸ್ಟೇಷನ್ ಒಳಗೆ ಕಾಲಿಟ್ಟಿದ್ಲು. ಅವಳು ಬರ್ತಿರೋದನ್ನ ನೋಡಿದ ಪೊಲೀಸರು ಯಾರಿಗೋ ಚಟ್ಟ ಕಟ್ಟಿ ಸೀದಾ ಸ್ಟೇಷನ್ಗೆ ಬರ್ತಿದ್ದಾಳೆ ಅಂತಾನೆ ಅನ್ಕೊಂಡಿದ್ರು. ಒಳಗೆ ಬಂದವಳನ್ನ ಪೊಲೀಸರು ಪ್ರಶ್ನಿಸಿದ್ರು. ಆಗ ನೇತ್ರ ಬಹಳ ಕೂಲಾಗಿ, ನನ್ನ ಹೆಸರು ನೇತ್ರ, ಹಾರೋಕ್ಯಾತನಹಳ್ಳಿಯಲ್ಲಿ ವಾಸ ಮಾಡ್ತಿದ್ದೀನಿ, ನನ್ನ ಗಂಡ ಪಾಲರ್ ಸ್ವಾಮಿ ಅನ್ನೋ ನನ್ನ ಕೊಲೆ ಮಾಡಿ ಬಂದಿದ್ದೀನಿ ಅಂತ ಸೈಲೆಂಟ್ ಆಗಿ ಸಾವಿನ ವಿಷಯವನ್ನ ಹೇಳಿದ್ಲು. ಈಕೆಯ ಮಾತು ಕೇಳಿದ ಪೊಲೀಸರು ಬೆವತು ಹೋಗಿದ್ರು. ಯಾಕಂದ್ರೆ ಇವಳು ಮುಖಕ್ಕೆ ಮೆತ್ತಿಕೊಂಡಿದ್ದ ಮೇಕಪ್ ಸ್ವಲ್ಪವೂ ಹಾಳಾಗಿರ್ಲಿಲ್ಲ. ದುಬಾರಿ ಸೀರೆ, ನೋಡೋದಕ್ಕೂ ಚೆನ್ನಾಗೇ ಇದ್ಲು. ಇವಳು ನಿಜಕ್ಕೂ ಮದುವೆಯಾಗಿದ್ದಾಳ, ಗಂಡನನ್ನ ಕೊಂದಿದ್ದಾಳ ಅನ್ನೋ ಅನುಮಾನ ಪೊಲೀಸರಿಗೆ ಶುರುವಾಗಿತ್ತು. ಆಗ ಅಡ್ರೆಸ್ ಹೇಳಮ್ಮ ಅಂತ ಬರೆದುಕೊಂಡ ಎಸ್ ಐ ನೇತ್ರಾಳನ್ನ ಸ್ಟೇಷನ್ ಅಲ್ಲೇ ಕೂರಿಸಿ ಆಕೆ ಹೇಳಿದ ಲೊಕೇಶನ್ಗೆ ತೆರಳಿದ್ರು. ನೇತ್ರ ಹೇಳಿದಂತೆ ಆಕೆಯ ಮನೆಯಲ್ಲಿ ಗಂಡ ಹೆಣವಾಗಿ ಮಲಗಿದ್ದ. ಆತನ ತಂದೆ ಬಸವರಾಜು ಮಗನ ಹೆಣದ ಮುಂದೆ ಕೂತು ಗೋಳಾಡ್ತಿದ್ದ. ಅಷ್ಟೊತ್ತಿಗಾಗ್ಲೇ ಬಸವರಾಜ್ ಕೂಡ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ನನ್ನ ಸೊಸೆ ಗಂಡನನ್ನ ಕೊಂದು ಓಡ್ ಹೋಗಿದ್ದಾಳೆ ಅನ್ನೋ ವಿಷಯವನ್ನ ತಿಳಿಸಿದ್ದ. ಪಾಲರ್ ಸ್ವಾಮಿ ತಲೆಗೆ ರಾಡ್ನಿಂದ ಹೊಡೆದು ನೇತ್ರ ಬರ್ಬರವಾಗಿ ಕೊಲೆ ಮಾಡಿದ್ಲು. ನಿದ್ರೆಗೆ ಜಾರಿದ್ದವನು ಹಾಸಿಗೆಯಲ್ಲೇ ಚಿರನಿದ್ರೆಗೆ ಜಾರಿದ್ದ. ಐಷಾರಾಮಿ ಬಂಗಲೆ, ಕಾರು, ವಿಲಾಸಿ ಜೀವನ ಇಷ್ಟೆಲ್ಲ ಇದ್ರೂ ನೇತ್ರ ಗಂಡನನ್ನ ಕೊಂದಿದ್ದು ಯಾಕೆ ಅನ್ನೋ ತನಿಖೆ ಶುರುವಾಗಿತ್ತು. ಈ ಸ್ಟೋರಿ ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವು ಎರಡು ಆಂಗಲ್ ಸ್ಟೋರಿಗಳನ್ನ ಕೇಳಬೇಕು. ಈ ಸ್ಟೋರಿಯಲ್ಲಿ ಮೊದಲ ಆಂಗಲ್ ಶುರುವಾಗೋದೇ ಇಲ್ಲಿಂದ. ಪಾಲರ್ ಸ್ವಾಮಿ ಬಡ ಕುಟುಂಬದವನು. ಆದ್ರೆ ರಿಯಲ್ ಎಸ್ಟೇಟ್ ಈತನ ಕೈ ಹಿಡಿದು ಶ್ರೀಮಂತನನ್ನಾಗಿ ಮಾಡಿತ್ತು. ಕೋಟಿ ಕೋಟಿ ಹಣವನ್ನ ಸಂಪಾದನೆ ಮಾಡಿದ್ದ. ಇಪ್ಪತ್ತೈದು ವರ್ಷದ ಹಿಂದೆನೆ ಈತನಿಗೆ ಸತ್ಯಕುಮಾರಿ ಎಂಬಾಕೆ ಜೊತೆ ವಿವಾಹವಾಗಿತ್ತು. ಇವನಿಗೆ ಒಬ್ಬ ಮಗ ಹಾಗೂ ಮಗಳು ಕೂಡ ಇದ್ಲು. ಇಬ್ರು ಕಾಲೇಜು ಓದ್ತಿದ್ರು. ಬ್ಯೂಟಿಷಿಯನ್ ಆಗಿದ್ದ ನೇತ್ರ ಕಾಲೇಜು ಇವೆಂಟ್ ಒಂದರಲ್ಲಿ ಪಾಲರ್ ಸ್ವಾಮಿಗೆ ಪರಿಚಯವಾಗಿದ್ಲು. ಮದುವೆ ವಯಸ್ಸು ದಾಟಿದ್ರು ನೇತ್ರ ಮೈ ಮೇಲೆ ಅರಿಶಿಣದ ನೀರು ಬಿದ್ದಿರ್ಲಿಲ್ಲ. ನೋಡೋದಕ್ಕೂ ಒಳ್ಳೆ ಹಲ್ವಾ ತರ ಇದ್ದ ನೇತ್ರ ಬ್ಯೂಟಿ ಪಾರ್ಲರ್ ಸ್ವಾಮಿಯನ್ನ ಹುಚ್ಚನನ್ನಾಗಿ ಮಾಡಿತ್ತು. ಇಬ್ಬರಿಗೂ ಮೊದಲ ನೋಟದಲ್ಲಿ ಪರಿಚಯ ಶುರುವಾಗಿತ್ತು. ಮೊದಲ ಪರಿಚಯದಲ್ಲೇ ಆಕೆಯನ್ನ ತನ್ನ ದುಬಾರಿ ಕಾರಿನಲ್ಲಿ ಅವಳ ಮನೆಗೆ ಡ್ರಾಪ್ ಮಾಡಿದ್ದ. ಪಾರ್ಲರ್ ಸ್ವಾಮಿಯ ವಿಲಾಸಿ ಜೀವನ ನೋಡಿದ ನೇತ್ರ ಅವನ ಬೆನ್ನು ಬಿದ್ದಿದ್ಲು. ಮೊದಲಿಗೆ ನೇತ್ರನ ಮನೆಗೆ ಡ್ರಾಪ್ ಮಾಡಿದ್ದ ಪಾಲಸ್ವಾಮಿ ಕೆಲ ದಿನದಲ್ಲೇ ಅವನ ಬೆಡ್ರೂಮ್ಗೂ ಕರ್ಕೊಂಡು ಬಂದಿದ್ದ. ನೇತ್ರ ದೇಹದಾಸೆಗೆ ಬಿದ್ದ ಪಾಲಸ್ವಾಮಿ ತನಗೊಂದು ಫ್ಯಾಮಿಲಿ ಇದೆ ಅನ್ನೋದನ್ನೇ ಮರೆತು ಹೋಗಿದ್ದ. ನೇತ್ರ ದೈಹಿಕ ಸುಖಕ್ಕೆ ಆಸೆ ಬಿದ್ದ ಪಾಲಸ್ವಾಮಿ ಆಸ್ತಿಯಲ್ಲಿ ಪಾಲು ಕೊಟ್ಟು ಮೊದಲ ಪತ್ನಿಗೆ ಡೈವೋರ್ಸ್ ಕೊಟ್ಟಿದ್ದ. ಇತ್ತ ಪಾಲಸ್ವಾಮಿ ಹಾಗೂ ಗೆಳೆಯ ನಾಗೇಶ್ ಸೇರಿ ಎರಡು ಎಕರೆ ಜಮೀನನ್ನ ಖರೀದಿಸಿದ್ರು. ಇಬ್ರು ಸೇರಿ ಲೇಔಟ್ ಮಾಡಿದ್ರು. ಆದ್ರೆ ನಾಗೇಶ್ ಬೆಂಗಳೂರಿನಲ್ಲಿದ್ದ ತನ್ನ ನಾಲ್ಕು ಫ್ಲಾಟ್ಗಳನ್ನ ಪಾಲರ್ ಸ್ವಾಮಿಗೆ ಕೊಟ್ಟು ಎರಡು ಎಕರೆ ಜಮೀನನ್ನ ತನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದ.
ಹೀಗೆ ಕೋಟ್ಯಾಂತರ ಮೌಲ್ಯದ ನಾಲ್ಕು ಫ್ಲಾಟ್ಗಳಿಗೆ ಪಾಲರ್ ಸ್ವಾಮಿ ಮಾಲೀಕನಾಗಿದ್ದ. ಈ ಪೈಕಿ ತನಗೆ ಬಹಳ ಇಷ್ಟವಾದ ಒಂದು ಫ್ಲಾಟ್ನಲ್ಲಿ ತಾನು ಹಾಗೂ ನೇತ್ರ ಇರೋದಕ್ಕೆ ನಿರ್ಧರಿಸಿದ್ದ. ನೇತ್ರಾಳನ್ನ ಮದುವೆಯಾಗಿ ಅದೇ ಮನೆಯಲ್ಲೇ ವಾಸ ಮಾಡ್ತಿದ್ದ. ಹೀಗೆ ಎಲ್ಲವೂ ಅಂದುಕೊಂಡಂತೆ ಚೆನ್ನಾಗೇ ಇತ್ತು. ನೇತ್ರ ಜೊತೆ ಎಂಜಾಯ್ ಮಾಡ್ತಾ ಇತ್ತ ರಿಯಲ್ ಎಸ್ಟೇಟ್ನಲ್ಲಿ ಕೋಟಿ ಕೋಟಿ ಹಣವನ್ನ ಎಣಿಸ್ತಿದ್ದ. ಪಾಲಸ್ವಾಮಿ ವಿಲಾಸಿ ಜೀವನ ನಡೆಸ್ತಿದ್ದ. ಇದೇ ಗ್ಯಾಪಲ್ಲಿ ಪಾಲಸ್ವಾಮಿಯ ಕಾಮದ ಕಣ್ಣು ಅವನ ಗೆಳೆಯನ ಪತ್ನಿಯ ಮೇಲೆ ಬಿದ್ದಿತ್ತು. ಇವನ ಫ್ರೆಂಡ್ಗೂ ಪಾಲರ್ ಸ್ವಾಮಿಯ ಎರಡನೇ ಪತ್ನಿ ನೇತ್ರ ಮೇಲೆ ಕಣ್ಣು ಬಿದ್ದಿತ್ತು. ಜಂಟಿ ವ್ಯವಹಾರ. ಸಂಜೆಯಾಗ್ತಿದ್ದಂತೆ ಗ್ಲಾಸ್ ಹಿಡ್ಕೊಂಡು ಒಂದೇ ಟೇಬಲ್ ಮೇಲೆ ಕೂತ್ಕೊಂಡು ಪೆಗ್ ಮೇಲೆ ಪೆಗ್ಗೇರಿಸ್ತಿದ್ದವರು ತಮ್ಮ ಹೆಂಡತಿಯರ ಬಗ್ಗೆ ಮಾತನಾಡಿಕೊಳ್ತಿದ್ರಂತೆ. ಕುಡಿದ ಮತ್ತಿನಲ್ಲಿ ಇಬ್ರು ತಮ್ಮ ಸೆಕ್ಸ್ ಲೈಫ್ ಬಗ್ಗೆ ಮಾತನಾಡೋಕೆ ಶುರು ಮಾಡ್ಕೊಳ್ತಿದ್ರಂತೆ. ಇದೇ ಗ್ಯಾಪಲ್ಲಿ ಇಬ್ಬರಿಗೂ ಒಬ್ಬರ ಪತ್ನಿ ಮೇಲೆ ಮತ್ತೊಬ್ಬರಿಗೆ ಮೋಹ ಉಂಟಾಗಿರೋದನ್ನ ಹಂಚಿಕೊಂಡಿದ್ರಂತೆ. ಹೀಗೆ ಇಬ್ರು ಮಾತಾಡ್ತಾ ನನ್ನ ಹೆಂಡತಿ ಜೊತೆ ನೀನು, ನಿನ್ನ ಹೆಂಡತಿ ಜೊತೆ ನಾನು ಮಲಗಿ ಎಂಜಾಯ್ ಮಾಡೋಣ ಅಂತ ಮಾತನಾಡಿಕೊಂಡಿದ್ರಂತೆ. ಪಾಲರ್ ಸ್ವಾಮಿ ನನ್ನ ಹೆಂಡತಿ ನೇತ್ರನ ನಿನ್ನ ಪಕ್ಕದಲ್ಲಿ ಮಲಗಿಸ್ತೀನಿ, ನಿನ್ನ ಹೆಂಡತಿನ ನನ್ನ ಜೊತೆ ಮಲಗಿಸು ಅಂತ ಹೆಗ್ಗು ಸಿಗ್ಗೆಲ್ಲದೆ ಕೇಳಿದ್ನಂತೆ. ಈ ಪ್ರಪೋಸಲ್ಗೆ ಇವನ ಫ್ರೆಂಡ್ ಕೂಡ ಒಪ್ಕೊಂಡಿದ್ನಂತೆ. ಆಗ ಇವನ ಫ್ರೆಂಡ್ ತನ್ನ ಹೆಂಡತಿಯನ್ನ ಒಪ್ಪಿಸೋಕೆ ಶುರು ಮಾಡಿದ್ದ. ಪಾಲರ್ ಸ್ವಾಮಿಗೆ ನಿನ್ನ ಮೇಲೆ ಮನಸ್ಸಾಗಿದೆ, ನೀನು ಅವನಿಗೆ ಬೇಕಂತೆ ಹೋಗ್ತೀಯಾ ಅಂತ ಕೇಳಿದ್ನಂತೆ. ಇದಕ್ಕೆ ಇವನ ಹೆಂಡತಿ ನನಗೇನು ಅಭ್ಯಂತರ ಇಲ್ಲ ಅಂತ ಅಂದಿದ್ಲಂತೆ. ಪಾಲರ್ ಸ್ವಾಮಿ ಒಂದು ಫೋನ್ ಮಾಡಿದ್ರೆ ತನ್ನ ಹೆಂಡತಿಯನ್ನ ಕಳಿಸೋಕೆ ಆತ ರೆಡಿಯಾಗಿದ್ನಂತೆ. ಆತನ ಪತ್ನಿ ಸಹ ಪಾಲರ್ ಸ್ವಾಮಿ ಜೊತೆ ಹಾಸಿಗೆ ಹಂಚಿಕೊಂಡು ಎಂಜಾಯ್ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ಲಂತೆ. ಆದ್ರೆ ನೇತ್ರಾಳನ್ನ ಒಪ್ಪಿಸೋದು ಇಲ್ಲಿ ಪಾಲರ್ ಸ್ವಾಮಿಗೆ ಸವಾಲಾಗಿತ್ತಂತೆ. ಹೇಗೋ ಮಾಡಿ ಈ ವಿಷಯವನ್ನ ಪಾಲರ್ ಸ್ವಾಮಿ ನೇತ್ರ ಹತ್ರ ಹೇಳ್ಕೊಂಡಿದ್ನಂತೆ. ನೇತ್ರ ಹತ್ರ ಪಾಲರ್ ಸ್ವಾಮಿ, ನೀನು ನನ್ನ ಫ್ರೆಂಡ್ ಮನೆಗೆ ಹೋಗು, ಅವನ ಹೆಂಡತಿ ಇಲ್ಲಿಗೆ ಬರ್ತಾಳೆ, ನೀನು ನನ್ನ ಫ್ರೆಂಡ್ ಜೊತೆ ಎಂಜಾಯ್ ಮಾಡು, ನಾನು ಅವನ ಹೆಂಡತಿಗೆ ಸುಖ ಕೊಟ್ಟು ಕಳಿಸ್ತೀನಿ ಅಂತ ಅಂದಿದ್ನಂತೆ. ಗಂಡ ಹೀಗೆ ಹೇಳ್ತಿದ್ದಂತೆ ನೇತ್ರ ಪಿತ್ತ ನೆತ್ತಿಗೇರಿತು. ಈ ವಯಸ್ಸಲ್ಲಿ ನಿನಗೆ ಅದೇನು ಹೋಗೋ ಕಾಲ ಬಂದಿದೆ, ಕಟ್ಕೊಂಡ ಹೆಂಡತಿಯನ್ನ ಮತ್ತೊಬ್ಬನ ಜೊತೆ ಮಲಗಿಸೋಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಗಂಡನ ಮುಖಕ್ಕೆ ಉಗಿದಿದ್ಲಂತೆ. ಆದ್ರೆ ಪಾಲರ್ ಸ್ವಾಮಿ ಮನಸ್ಥಿತಿ ಮಾತ್ರ ಬದಲಾಗಿರ್ಲಿಲ್ವಂತೆ. ಪ್ರತಿದಿನ ನೇತ್ರಾಗೆ ಇದೇ ವಿಚಾರಕ್ಕೆ ಹಿಂಸೆ ಕೊಡ್ತಿದ್ನಂತೆ. ನೀನು ಒಪ್ಕೊಳ್ಳೇಬೇಕು, ನೀನು ಇಲ್ಲ ಅಂದ್ರೂ ನಾನು ಅವನ ಹೆಂಡತಿನ ಮನೆಗೆ ಕರೆಸಿಕೊಳ್ತೀನಿ ಅಂತ ಹೆದರಿಸ್ತಿದ್ದ. ಇತ್ತ ಪಾಲರ್ ಸ್ವಾಮಿ ಫ್ರೆಂಡ್ ಕೂಡ ನಿನ್ನ ಹೆಂಡತಿ ನೇತ್ರನ ನನ್ನ ಮನೆಗೆ ಕಳಿಸಿದ್ರೆ ಮಾತ್ರ ನಾನು ನನ್ನ ಹೆಂಡತಿನ ನಿನ್ನ ಮನೆಗೆ ಕಳಿಸ್ತೀನಿ ಅಂತ ಕಂಡೀಷನ್ ಹಾಕಿದ್ನಂತೆ. ಇದರಿಂದ ಪಾಲರ್ ಸ್ವಾಮಿ ಹುಚ್ಚನಾಗಿ ಹೋಗಿದ್ನಂತೆ. ಇದೇ ವಿಚಾರವಾಗಿ ನಿತ್ಯ ಕುಡಿದು ಬರ್ತಿದ್ದ ಗಂಡ ಪಾಲರ್ ಸ್ವಾಮಿ ನೇತ್ರಾಳನ್ನ ಫ್ರೆಂಡ್ ಜೊತೆ ಕಾಮಕೇಳಿ ನಡೆಸುವಂತೆ ಪೀಡಿಸ್ತಿದ್ದ. ಆಸ್ತಿ ಇದೆ, ಮುದ್ದಿನಂತ ಹೆಂಡತಿ ಇದ್ದಾಳೆ, ನಿನಗೆ ತೃಪ್ತಿಯಾಗುವಷ್ಟು ಸುಖ ಕೊಡ್ತೀನಿ, ಆದ್ರೂ ಮತ್ತೊಬ್ಬನ ಹೆಂಡತಿ ಅಂದ್ರೆ ಜೊಲ್ಲು ಸುರಿಸ್ತೀಯ, ನಿನಗೆ ನಲವತ್ತಾರು ವರ್ಷ ವಯಸ್ಸಾಗಿದೆ, ನನಗೆ ಮೂವತ್ತೈದು ವರ್ಷ ವಯಸ್ಸು, ಇದೆಲ್ಲ ಬೇಡ, ಈ ವಿಷಯ ಹೊರಗೆ ಗೊತ್ತಾದ್ರೆ ಮರ್ಯಾದೆ ಹೋಗುತ್ತೆ, ಇಷ್ಟಕ್ಕೆ ಇದನ್ನೆಲ್ಲ ಬಿಟ್ಟು ನೆಟ್ಟಗೆ ಸಂಸಾರ ಮಾಡ್ಕೊಂಡಿರು ಅಂತಾನು ನೇತ್ರ ಗಂಡನಿಗೆ ಬುದ್ಧಿ ಮಾತು ಹೇಳಿದ್ಲಂತೆ. ಆದ್ರೆ ಕಾಮಾಂಧನಾಗಿದ್ದ ಪಾಲರ್ ಸ್ವಾಮಿ ನೇತ್ರ ಎಷ್ಟೇ ಹೇಳಿದ್ರು ಸತತ ಆರು ತಿಂಗಳ ಕಾಲ ಪತ್ನಿಯನ್ನ ಇದೇ ವಿಚಾರಕ್ಕೆ ಪೀಡಿಸ್ತಿದ್ನಂತೆ. ಹೆಂಡತಿ ಮುಂದೆನೆ ಫ್ರೆಂಡ್ ಜೊತೆ ಫೋನ್ನಲ್ಲಿ ಮಾತಾಡ್ತಾ ನೇತ್ರ ದೇಹ ಸೌಂದರ್ಯದ ಬಗ್ಗೆ ವರ್ಣಿಸ್ತಿದ್ನಂತೆ. ಇದನ್ನೆಲ್ಲ ಕೇಳಿಸಿಕೊಂಡ ನೇತ್ರ ರೋಸಿ ಹೋಗಿದ್ಲಂತೆ. ಅದು ನವೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೊಂದು ರಾತ್ರಿ ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿತ್ತಂತೆ. ಪಾಲರ್ ಸ್ವಾಮಿ ಕಂಠಪೂರ್ತಿ ಕುಡಿದು ಬೆಡ್ರೂಮ್ನಲ್ಲಿ ನಿದ್ರೆಗೆ ಜಾರಿದ್ದ.
ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಕೈಯಲ್ಲಿ ಕಬ್ಬಿಣದ ರಾಡ್ ಹಿಡ್ಕೊಂಡು ರೂಮ್ಗೆ ಬಂದ ನೇತ್ರ ಗಂಡನ ತಲೆ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ಲು. ನೇತ್ರ ಕೊಟ್ಟ ಏಟಿಗೆ ಗಂಡ ಪಾಲರ್ ಸ್ವಾಮಿ ಉಸಿರು ಚೆಲ್ಲಿದ್ದ. ವಿಪರ್ಯಾಸ ಅಂದ್ರೆ ಪಾಲರ್ ಸ್ವಾಮಿ ತಂದೆ ಬಸವರಾಜ್ ಸಂಜೆಯಿಂದ ಮಗನ ಜೊತೆ ಮಾತಾಡ್ಬೇಕು ಅಂತ ಫೋನ್ ಮಾಡಿದ್ರು ರಿಸೀವ್ ಮಾಡಿರ್ಲಿಲ್ಲ. ಹೀಗಾಗಿ ಬಸವರಾಜ್ ಮಗನನ್ನ ನೋಡೋಕೆ ಅಂತ ಮನೆಗೆ ಬಂದಿದ್ದ. ಇದೇ ಹೊತ್ತಲ್ಲಿ ಸೊಸೆ ನೇತ್ರ ಕೈಯಲ್ಲಿ ರಾಡ್ ಇರೋದು ನೋಡಿ ಗಾಬರಿಯಾಗಿದ್ದ. ಇತ್ತ ನೇತ್ರ ಕೂಡ ಮಾವ ಒಳಗೆ ಬರ್ತಿದ್ದಂತೆ ಕೈಯಲ್ಲಿದ್ದ ಕಬ್ಬಿಣದ ರಾಡ್ ಪಕ್ಕಕ್ಕೆ ಎಸೆದು ಸೀದಾ ಹೊರಗೆ ಓಡಿ ಹೋಗಿದ್ಲು. ಸೀದಾ ಸ್ಟೇಷನ್ಗೆ ಬಂದ ಬಳೆ ಪೊಲೀಸರ ಮುಂದೆ ಮಾಡಿದ ತಪ್ಪನ್ನ ಒಪ್ಕೊಂಡು ಶರಣಾಗಿದ್ಲು. ಇಲ್ಲಿವರೆಗೂ ಹೇಳಿದ್ದು ನೇತ್ರ ವರ್ಷನ್ ಸ್ಟೋರಿ. ಈಗ ಪಾಲರ್ ಸ್ವಾಮಿ ತಂದೆ ಆಂಗಲ್ ಸ್ಟೋರಿನೂ ಹೇಳ್ತೀವಿ ನೋಡಿ. ಪಾಲರ್ ಸ್ವಾಮಿ ತಂದೆ ಬಸವರಾಜ್ ಹೇಳೋದೇ ಬೇರೆ. ನನ್ನ ಸೊಸೆ ನಡವಳಿಕೆ ಬಗ್ಗೆ ನನಗೆ ಅನುಮಾನವಿದೆ. ಇತ್ತೀಚೆಗೆ ನನ್ನ ಮಗ ಜಮೀನು ಖರೀದಿಸಿದ್ದ. ಕೋಟ್ಯಾಂತರ ಮೌಲ್ಯದ ನಾಲ್ಕು ಫ್ಲಾಟ್ ಕೂಡ ಅವನ ಹೆಸರಲ್ಲಿ ಇತ್ತು. ಒಂದನ್ನ ಅವಳ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದ್ದ. ಉಳಿದ ಮೂರು ಫ್ಲಾಟ್ ಅನ್ನ ತನ್ನ ಹೆಸರಿಗೆ ಮಾಡಿಸುವಂತೆ ಅವಳು ಪೀಡಿಸ್ತಿದ್ಲು. ಆಸ್ತಿಯೆಲ್ಲ ಅದೆಲ್ಲಿ ಮೊದಲ ಪತ್ನಿಗೆ ಕೊಟ್ಟು ಬಿಡ್ತಾನೋ ಅನ್ನೋ ಅನುಮಾನದಿಂದ ನನ್ನ ಮಗನನ್ನ ಕೊಲೆ ಮಾಡಿದ್ದಾಳೆ. ಇದೀಗ ತಪ್ಪಿಸಿಕೊಳ್ಳೋಕೆ ಬೇರೊಬ್ಬನ ಜೊತೆ ಹಾಸಿಗೆ ಹಂಚಿಕೊಳ್ಳೋದಕ್ಕೆ ಪೀಡಿಸ್ತಿದ್ದ ಅನ್ನೋ ಕಥೆ ಕಟ್ತಿದ್ದಾಳೆ. ನನ್ನ ಮಗ ಕಟ್ಕೊಂಡ ಹೆಂಡತಿಯನ್ನ ಮತ್ತೊಬ್ಬನ ಜೊತೆ ಮಲಗಿಸುವಷ್ಟು ನೀಚನಲ್ಲ ಅಂತ ಪಾಲರ್ ಸ್ವಾಮಿ ತಂದೆ ಬಸವರಾಜ್ ಪೊಲೀಸರ ಮುಂದೆ ಹೇಳಿದ್ದ. ಪೊಲೀಸರು ಎರಡು ಆಂಗಲ್ ಸ್ಟೋರಿಗಳನ್ನ ಕೇಳಿ ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಿದ್ರು. ಯಾವಾಗ ಪೊಲೀಸರ ಇನ್ವೆಸ್ಟಿಗೇಷನ್ ಸ್ಟ್ರಾಂಗ್ ಆಯ್ತೋ ಆಗ್ಲೇ ಈ ನವರಂಗಿ ನೇತ್ರ ಆಡಿದ ನಾಟಕ ಬಟಾ ಬಯಲಾಗಿತ್ತು. ಇಲ್ಲಿಂದ ಪೊಲೀಸರ ತನಿಖೆಯ ಮೂರನೇ ಆಂಗಲ್ ಶುರುವಾಗಿತ್ತು. ಅಷ್ಟಕ್ಕೂ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರುವ ನನ್ನ ಗಂಡ ತನಗೆ ಲೈಂಗಿಕ ಕಿರುಕುಳ ಕೊಡ್ತಿದ್ದ, ಸೆಕ್ಸ್ ವಿಚಾರವಾಗಿ ಅತಿರೇಕದ ವರ್ತನೆಯಿಂದ ಬೇಸತ್ತು ಕೊಲೆ ಮಾಡಿರೋದಾಗಿ ಪಾಲರ್ ಸ್ವಾಮಿ ಎರಡನೇ ಹೆಂಡತಿ ನೇತ್ರ ಪೊಲೀಸರ ಎದುರು ಹೇಳ್ಕೊಂಡಿದ್ಲು. ಆದ್ರೆ ಅಲ್ಲಿ ಅಸಲಿ ಸಂಗತಿ ಬೇರೆಯದ್ದೇ ಇತ್ತು. ಮಾದನಾಯಕನಹಳ್ಳಿ ಪೊಲೀಸರು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆ ಕಾರ್ಯ ನಡೆಸಿ ಪ್ರಕರಣವನ್ನ ಕೊನೆಗೂ ಭೇದಿಸಿದ್ರು. ರಿಯಲ್ ಎಸ್ಟೇಟ್ ಉದ್ಯಮಿ ಪಾಲರ್ ಸ್ವಾಮಿ ಕೊಲೆಗೆ ಈಕೆಯ ಪ್ರಿಯಕರ ಹಾಗೂ ಅಕ್ಕನ ಮಗ ಕೂಡ ಸಾಥ್ ಕೊಟ್ಟಿದ್ರು. ಇವರ ಸಹಾಯದಿಂದಲೇ ನೇತ್ರ ಗಂಡನನ್ನ ಕೊಲೆ ಮಾಡಿರೋದಾಗಿ ಇಲ್ಲಿ ಬಯಲಾಗಿತ್ತು. ಕೊಲೆಗೆ ಸಹಕರಿಸಿದ ಇವಳ ಪ್ರಿಯಕರ ಭರತ್ ಅಲಿಯಾಸ್ ಅಚ್ಚು ಹಾಗೂ ನೇತ್ರ ಅಕ್ಕನ ಮಗ ವಿಜಯ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಭರತ್ ಕೆಆರ್ ಪುರಂನ ಬೀದರಹಳ್ಳಿಯ ನಿವಾಸಿಯಾದ್ರೆ ವಿಜಯ್ ಸುಂಕದಕಟ್ಟೆಯ ನಿವಾಸಿಯಾಗಿದ್ದ. ಘಟನೆ ನಡೆಯುವ ಒಂದು ವರ್ಷದ ಹಿಂದಷ್ಟೇ ಸೋಷಿಯಲ್ ಮೀಡಿಯಾ ಮೂಲಕ ನೇತ್ರಗೆ ಭರತ್ ಪರಿಚಯವಾಗಿದ್ದ. ಬಳಿಕ ಇದು ಇವರಿಬ್ಬರ ನಡುವಿನ ಅನೈತಿಕ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಲವರ್ ಸಿಕ್ತಿದ್ದಂತೆ ಗಂಡನ ಕತೆ ಮುಗಿಸೋಕೆ ಮುಂದಾಗಿದ್ದ ನೇತ್ರ ಲಾಂಗ್ ಖರೀದಿಸೋಕೆ ಅಂತಾನೆ ಕೆಆರ್ ಮಾರ್ಕೆಟ್ಗೆ ಹೋಗಿದ್ಲಂತೆ. ಆದ್ರೆ ಲಾಂಗ್ ಬದಲು ರಿಂಚ್ ಖರೀದಿ ಮಾಡಿ ಮನೆಗೆ ತಂದಿದ್ಲು. ಹೀಗೆ ನವೆಂಬರ್ ಏಳರಂದು ಗಂಡನನ್ನ ಕೊಲೆ ಮಾಡಿದ ಬಳಿಕ ತನ್ನ ಲವರ್ ಭರತ್ ಹಾಗೂ ಅಕ್ಕನ ಮಗ ವಿಜಯ್ನ ಬಚಾವ್ ಮಾಡೋಕೆ ಅಂತ ನೇತ್ರ ಪೊಲೀಸರ ಮುಂದೆ ಶರಣಾಗಿ ಇನ್ನೊಂದು ಕಥೆಯನ್ನ ಕಟ್ಟಿದ್ಲು. ಅಲ್ಲದೆ ವಕೀಲರನ್ನ ಹುಡುಕಿ ಜಾಮೀನು ಪಡೆಯೋಕೆ ನೇತ್ರ ವಿಜಯ್ಗೆ ಐವತ್ತು ಸಾವಿರ ಹಣವನ್ನ ಸಹ ಕೊಟ್ಟಿದ್ಲು. ಆದ್ರೆ ಇಲ್ಲಿ ಪೊಲೀಸರ ತನಿಖೆ ವೇಳೆ ಭರತ್ ಹಾಗೂ ಆಕೆಯ ಅಕ್ಕನ ಮಗ ವಿಜಯ್ ಸಹಕರಿಸಿ ಸಿಕ್ಕಿಬಿದ್ದಿದ್ರು.
ಕೊನೆಗೆ ಬಂಧಿತರಿಂದ ಕೃತ್ಯಕ್ಕೆ ಬಳಸಿದ್ದ ರಿಂಚ್ ಮತ್ತು ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡೆದ ಪೊಲೀಸರು ಆರೋಪಿಗಳ ವಿರುದ್ಧ ಕೇಸ್ ದಾಖಲಿಸಿ ಜೈಲಿಗೆ ಕಳಿಸಿದ್ರು. ಮೃತ ಪಾರ್ಲರ್ ಸ್ವಾಮಿಗೆ ಇಪ್ಪತ್ತೈದು ವರ್ಷಗಳ ಹಿಂದೆನೆ ಸತ್ಯಕುಮಾರಿ ಎಂಬುವರ ಜೊತೆ ಮದುವೆಯಾಗಿತ್ತು. ಇವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ರು. ಆದ್ರೂ ಬ್ಯೂಟಿಷಿಯನ್ ನೇತ್ರನ ಎರಡನೇ ಮದುವೆಯಾಗಿದ್ದ ಸ್ವಾಮಿ ಇವಳ ಕೈಯಲ್ಲೇ ಸಾವಿನ ಮನೆ ಸೇರುವಂತಾಯ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.